ಕನ್ನಯ್ಯನಿಗೆ ಮೂರ್ ಜನಕ್ಕೂ ನೂರ್ ಎಕರೆ ಜಮೀನ್ ಕೊಟ್ರು. ಇಲ್ಲಿ ಮುಸ್ಲಿಂ ಮೈಸೂರಿಗೆ ಬಂದು ಇಡೀ ಮೈಸೂರಿಗೆ ಸವಾಲ್ ಮಾಡ್ದ.
ಹ್ಮ್
ಪ್ರೀತಿ ತಂದಿರೋದು ಮೈಸೂರು ಮಹಾರಾಜ್ರೆ. ಆಮೇಲೆ ಮೈಸೂರು ಮಹಾರಾಜರು ನಮ್ಮ ಕೊಪ್ಪಳು ಋಣ ಬೇಕಾದಷ್ಟಿದೆ. ಸವಾಲ್ ಮಾಡಿದಾಗ ಮಹಾರಾಜರು ನಮ್ಮ ಸ್ಥಾನದಲ್ಲಿ ಯಾರು ಇಲ್ವಾ ಅಂತ ಕೇಳ್ಕೊಂಡ್ರು.
ಹ್ಮ್
ನೋಡಪ್ಪ, ನೀನ್ ಮದ್ವೆ ಆಗ ಕೂಡ್ದು ಅಂದ್ರೆ ಆಗೋಂಗಿಲ್ಲ. ಅರಮನೆ ಒಳಗಡೆ ಕೆಲಸ ಮಾಡ್ಕೊಂಡಿದ್ರು.
ಹ್ಮ್
ಅವ್ರಿಗೆ ಕ ಬಾವಿಲಿ ಕರಿಕಲ್ಲು ಬಾವಿ ನೀರ್ ತೆಗೆದ್ಬಿಟ್ರೆ ನಿಮ್ ಕೇಳೋದ್ ವರ ಕೊಡ್ತೀನಿ ಅಂತ ಕರೆದ್ರು ಮಹಾಸ್ವಾಮಿ ಅವರು.
ಹ್ಮ್
ಆಗ ಅವ್ರಿಗೆ ಕರಿಕಲ್ಲಲ್ಲಿ ಬಾವಿ ನೀರ್ ಬಂದ್ಬಿಡ್ತು.
ಹಲೋ, ನಮಸ್ಕಾರ. ನಾಡ ಹಬ್ಬ ದಸರೆಯ ಹಾರ್ದಿಕ ಶುಭಾಶಯಗಳು. ನಾನು ಸಬಾ ಹಕೀಂ. ಮೈಸೂರಿಗೆ ಬಂದಾಗಿದೆ. ಮೈಸೂರಲ್ಲಿ ದಸರಾ ವಿಶೇಷತೆಗಳನ್ನ ತೋರಿಸ್ತಾ ಇದೀವಿ. ಅದೇ ರೀತಿಯಾಗಿ ಈಗ ನಾನಿರುವಂತಹ ಸ್ಥಳ ಪೈಲ್ವಾನ್ರು ಪೈಲ್ವಾನ್ರು ತರಬೇತಿ ಪಡೆಯುತ್ತಿರುವಂತಹ ಜಾಗ ಇದು. ಹತ್ತು ಜನಗಳ ಗರಡಿ ಮನೆ ಇದು. ಸೊ ಈ ಗರಡಿ ಮನೆಗೆ ನಾನ್ ಬಂದಿದ್ದೀನಿ. ಸುಮಾರು ಐನೂರು ವರ್ಷಕ್ಕೂ ಅಧಿಕ ಇತಿಹಾಸ ಹೊಂದಿರುವಂತಹ ಗರಡಿ ಮನೆ ಇದು. ಎರಡ್ ಸಾವಿರದ ಹದಿನಾರರಲ್ಲಿ ರಿನೋವೇಷನ್ ಆಗುತ್ತೆ. ಬಟ್ ಈಗ್ಲೂ ಕೂಡ ಆ ಪದ್ಧತಿಯನ್ನ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಿದ್ದಾರೆ. ಗರಡಿ ಮನೆ ಅಂದ ತಕ್ಷಣ ಎಲ್ರಿಗೂ ಒಂದು ಕುತೂಹಲ ಇರುತ್ತೆ. ಪೈಲ್ವಾನ್ರು ತರಬೇತಿಯನ್ನ ಪಡಿತಾರೆ, ಅಲ್ಲಿ ಮಣ್ಣಿನ ರಾಶಿ ಇರುತ್ತೆ, ಗದೆಗಳಿರುತ್ತೆ, ಹೇಗೆಲ್ಲ ಅವ್ರಿಗೆ ಟ್ರೀಟ್ಮೆಂಟ್ ನೀಡ್ಲಾಗುತ್ತೆ, ಹೇಗೆಲ್ಲ ಅವರಿಗೆ ತರಬೇತಿ ಕೊಡ್ತಾರೆ, ಅದೇ ರೀತಿಯಾಗಿ ಆ ಮಣ್ಣಿನ ವಿಶೇಷತೆ ಏನು, ಇಲ್ಲಿರುವಂತಹ ಗದೆ ವಿಶೇಷತೆ ಏನು, ಹನುಮಂತನನ್ನ ಯಾಕೆ ಪೂಜಿಸ್ತಾರೆ, ಇದೆಲ್ಲದ್ರ ಬಗ್ಗೆ ಮಾಹಿತಿ ನಾನ್ ತಿಳಿಸ್ಕೊಡ್ತೀನಿ. Follow me. ಗರಡಿ ಮನೇಲಿ ಎಷ್ಟು ನೆಮ್ಮದಿ ಅಂತ ಅನಿಸ್ತಾ ಇದೆ ಅಂತಂದ್ರೆ ನಾನು ಇಲ್ಲೇ ಇದ್ಬಿಡ್ಬೇಕು ಅನ್ನೋ ಫೀಲ್ ಆಗ್ತಿದೆ. ಬಟ್ ಬೇರೆ ಶೂಟ್ ಇದೆ, ಹೋಗ್ಬೇಕು. ಅದಕ್ಕಿಂತ ಮುಂಚೆ ಇಲ್ಲಿನ ಪೈಲ್ವಾನ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ಹಂಚ್ಕೊಂಡೆ. ಆದ್ರೆ ಇಲ್ಲಿ ಪೈಲ್ವಾನ್ರು ನಮ್ ಜೊತೆಗೆ ಜಾಯಿನ್ ಆಗಿದ್ದಾರೆ, ನಿಂಗಪ್ಪ ಅಂತ ಅಂದ್ಬಿಟ್ಟು. ಅಲ್ಲಿ ಒಳಗಡೆನೆ ಕರೆದ್ವಿ ನಾವು, ಅಲ್ಲಿ ಗರಡಿ ಮನೆಗ್ ಕರೆದ್ವಿ, ಮಟ್ಟಿ ಹತ್ರ ಕರೆದ್ವಿ, ಬನ್ನಿ ಸರ್ ಅಂತ. ಕಾಲ್ ತೊಳ್ದಿಲ್ಲ, ಬರಲ್ಲ, ನೀವೇ ಹೊರಗ್ ಬನ್ನಿ ಅಂತಂದ್ರು. ಇಲ್ಲಿ ಕೂತಿದ್ದಾರೆ, ಮಾತಾಡ್ತೀನಿ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ತೆ ಅಮ್ಮ.
ಏನ್ ಸರ್ ನಿಮ್ಮ ಪೈಲ್ವಾನ್ರ ಗಮ್ಮತ್ತಿನ ಬಗ್ಗೆ, ಗೌರವದ ಬಗ್ಗೆ?
ಪೈಲ್ವಾ ಪೈಲ್ವಾನ್ರಿಗಿಂತ ಇತಿಹಾಸ ಕೆ ಜಿ ಕೊಪ್ಪಲು ಕಟ್ಟಿರೋದು ಮೈಸೂರು ಮಹಾರಾಜರೇ.
ಹಾ
ಅದ್ ಹೆಂಗೆ ಅಂದ್ರೆ, ಕೂರ್ಮ ಕೆಂಗ ಒಬ್ರು ಕನ್ನಯ್ಯ ಅಂತ ಅರಮನೆ ಒಳಗಡೆ ಕೆಲಸ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಕ ಬಾವಿಲಿ ಕರಿಕಲ್ಲು ಬಾವಿ ನೀರ್ ತೆಗೆದ್ಬಿಟ್ರೆ ನಿಮ್ ಕೇಳೋದ್ ವರ ಕೊಡ್ತೀನಿ ಅಂತ ಕೇಳಿದ್ರು ಮಹಾಸ್ವಾಮಿ ಅವರು.
ಹ್ಮ್
ಆಗ ಅವ್ರಿಗೆ ಕರಿಕಲ್ಲಲ್ಲಿ ಬಾವಿ ನೀರ್ ಬಂದ್ಬಿಡ್ತು.
ಹ್ಮ್
ಬಂದಾಗ ಕನ್ನಯ್ಯವ್ರಿಗೆ ಏನ್ ಬೇಕು ಅಂತ ಕೇಳಿದ್ರು. ನನ್ನ ಹೆಸರಲ್ಲಿ ಒಂದು ಊರ್ ಕಟ್ಟಬೇಕು, ನನಗೆ ಮೂರ್ ಜನ ಇಡ್ತಿರ್ಬೇಕು ಅಂತ.
ಹಾ
ಅರ್ಥ ಮಾಡ್ತಾರೆ ಕನ್ಯಾಗೌಡ ಕೊಪ್ಪಳಲ್ಲಿ. ಅವಾಗ ಈ ಇದೆಲ್ಲ ಕಾಡು ಕಾಡು ಸಿಪಾಯಿಯಲ್ಲಿ ಕುದುರೆಯಲ್ಲಿ ಕಳ್ಸಿದ್ರು ಕನ್ಯೈನ.
ಹ್ಮ್
ಕನ್ಯೈನ ಇಲ್ಲೆಲ್ಲ ನೋಡ್ಕೊ ಬಂದು ಅವಾಗ ಈ ನಮ್ಮೂರ್ ಮಧ್ಯದಲ್ಲಿ ಈ ಕ ಜಮೀನಲ್ಲಿ ಬಂದು ನಿಂತ್ಕಂದ್ರು. ನಿಂತ್ಕಂದಾಗ ಕನ್ನಯ್ಯ ನನ್ಗೆ ಇಲ್ಲಿ ಆಗ್ಬೇಕು ಅಂದ್ರು. ಆಯ್ತು ಅಂತ ಮಹಾಸ್ವಾಮಿ ಅವರು ಹೇಳಿದ್ರು. ಅವ್ರಿಗೆ ಅವ್ರ ಹೆಸರಲ್ಲಿ ಒಂದು ಊರು ಕನ್ನಯ್ಯನ ಕಲ್ಲು ನೆಟ್ಟಿದ್ರು. ಅವ್ರಿಗೆ ಅಲ್ಲೇ ಮೂರ್ ಜನ ಇಡ್ತಿರೋ ದಾರೆ ಹೋದ್ರು.
ಹ್ಮ್
ಈ ಕನ್ನೆಗೌಡ ಕೊಪ್ಪಳು ಮೂರ್ ಜನ ಅವ್ರಿಗೆ ಮಹಾಸ್ವಾಮಿಯವ್ರು ಮದುವೆ ಮಾಡಿ ಕನ್ನಯ್ಯನಿಗೆ ಮೂರ್ ಜನಕ್ಕೂ ನೂರ್ ಎಕರೆ ಜಮೀನ್ ಕೊಟ್ರು ಇಲ್ಲಿ ಈ ಗ್ರಾಮಕ್ಕೆ, ಕನ್ನೆಗೌಡ ಕೊಪ್ಪಳಿಗೆ.
ವಾ ಹ್ಮ್ ಹ್ಮ್ ಹ್ಮ್
ನೂರು ಗ್ರ ನೂ ಮೂರ್ ಜನಕ್ಕೆ ಇರ್ತಿರ್ಗು ನೂರು ಎಕರೆ ಭೂಮಿ ಕೊಟ್ಟಿ ಅವರು ಇಲ್ಲಿ ಸ್ಥಳ ಆದ್ರು.
ಹ್ಮ್
ಎಲ್ಲ ಒಕ್ಕಲುಗೌಡ್ರೆ.
ಹ್ಮ್ ಹ್ಮ್
ಅರ್ಥ ಮೇಡಮ್? ಈ ಒಕ್ಕಲುಗೌಡ್ರು ಬೆಳೆದ್ರು, ಅವರ ಅಂಶನೇ ಎಲ್ಲ ಬೆಳಕಂದು ನೂರಾರು ಸಾವಿರಾರು ಕುಟುಂಬ ಆಯ್ತು.
ಇಲ್ಲಿ ನೀವಿರೋರೆಲ್ಲ ಅಣ್ಣ ತಮ್ಮಂದ್ರೆ?
ಆ ಎಲ್ಲ ಕೇಳಿ ಹೇಳ್ತೀನಿ.
ಹಾ
ಇದು ಗ್ರಾಮ. ಆಗ ಬೆಳೀತಾ ಬೆಳೀತಾ ಏನಾಯ್ತು, ನಮ್ ಗೃಹ ಗ್ರಾಮದಲ್ಲಿ ಉದ್ಭವ ಜಮೀನ್ ಕೊಟ್ರಲ್ಲ, ಎಲ್ಲ ವ್ಯವಸಾಯ ಮಾಡಿ ಸ್ಟಾರ್ಟ್ ಆದ್ರು. ವ್ಯವಸಾಯ ಮಾಡ್ತಾ ಮಾಡ್ತಾ ಏನಾಯ್ತು, ಆ ಸಾಧನೆ ಮಾಡಿ ಸ್ಟಾರ್ಟ್ ಆದ್ರು. ವಿದ್ಯಾ ಕಮ್ಮಿ ಬತ್ತು, ಸಾಧನೆ ದುಡಿಬೇಕು ಇದು ಜಾಸ್ತಿ ಆಯ್ತು. ಕನ್ನೆಗೌಡ ಕೊಪ್ಪಳಲ್ಲಿ ವಿದ್ಯೆ ಕಮ್ಮಿ ಆಯ್ತು. ಆ ಸಾಧನೆ ಪ್ರತಿ ಒಂದ್ ಮನೆಯವರು ಸಾಧನೆ ಬಂದ್ರು. ಇದು ಇನ್ನೂರು ವರ್ಷದಿಂದುವೆ ಬೆಳ್ಕಂಡ್ ಬಂದಾಗ ಏನಾಯ್ತು, ನಮ್ಮೂರಲ್ಲಿ ಸಾವ್ಕಾರರು ಪಟೇಲ್ ರಂಗೇಗೌಡರು ಅಂತ ನಮ್ಮೂರಲ್ಲಿ ಮಹಾರಾಜರು ಫಸ್ಟೇ ಅವ್ರಿಗೆ ಬಿರುದು ಕೊಟ್ಟದ್ದು. ಏನಂತ, ಈ ಉಸ್ಲು ಕಂದಾಯ ಇವೆಲ್ಲ ಉಸ್ಲು ಮಾಡ್ತಿದ್ದೆ ಪಟೇಲ್ ರಂಗೇಗೌಡರು. ಅವ್ರಿಗೆ ಜಕ್ರ ಗಾಡಿ ಕೊಟ್ಟಿದ್ರು, ಎಲ್ಲ ಉಸ್ಲು ಮಾಡಪ್ಪ ಅಂತ. ಆಮೇಲೆ ಎರಡನೇದು ದೊಡ್ಡದಪ್ಪ ನಿಂಗೇಗೌಡರು, ಸಾವ್ಕಾರ ನಿಂಗೇಗೌಡರು ಕಂಟ್ರಾಕ್ಟ್ದಾರರು ಅಂತ ನಮ್ಮೂರ್ಗೆ ನಿಂಗೇಗೌಡರು, ಹೊಸ್ತ ನಿಂಗೇಗೌಡರು ಅಂತ. ಆಗ ಅವ್ರಿಗೆ ಈ ಮೈಸೂರಲ್ಲಿ ರಾಜಗೋಪುರ ಎಷ್ಟದೆ ಅದೆಲ್ಲ ನಮ್ ಕನ್ಯಾಗೌಡ ಕೊಪ್ಪಳವ್ರೇ ಕಟ್ಟಿರೋದು.
ಓ
ರಾಜ ನಿಂಗೇಗೌಡರು, ಸಾವ್ಕಾರ ಕಂಟ್ರಾಕ್ಟ್ ನಿಂಗೇಗೌಡರು.
ಹ್ಮ್ ಹ್ಮ್
ಅವ್ರ ಕ ಇಳಂತ ಇಳಿತಾ ಇಳಿತಾ ಆಗ ನಮ್ಮ ಬೋರೆ ಬಸವಪ್ಪ ಅವ್ರು ಎದ್ರು.
ಹ್ಮ್ ಹ್ಮ್
ಅವ್ರಿಗೆ ಅವ್ರಿಗೆ ಸಾವ್ಕಾರ ಹೊಸ್ದಾದು ಅವ್ರಿಗೂ ಬಿರುದು ಕೊಟ್ರು ಮಹಾರಾಜರು, ಸಾವ್ಕಾರ ನಿಂಗೇಗೌಡರು ಅಂತ.
ಹ್ಮ್
ಏ ಮೂರನೇದು ಆ ಬೋರೆ ಬಸಪ್ಪ ಅವ್ರು ಇದ್ರು.
ಬರೇ ಹಾ
ಬೋರೆ ಬಸಪ್ಪ ಅವ್ರು ಕರ್ನಾಟಕಕ್ಕೆ ಹೆಸರುವಾಸಿ ಆದ್ರು.
ಪೈಲ್ವಾನ್ರು?
ಇಲ್ಲ ಇಲ್ಲ, ಸಾವ್ಕಾರರು ಕಂಟ್ರಾಕ್ಟ್.
ಹಾ ಸಾಹುಕಾರ, ಕಾಂಟ್ರಾಕ್ಟರ್.
ನಂಜನಗೂಡ್ ಸೇತುವೆ, ಬನ್ನೂರ್ ಸೇತುವೆ, ಹಲವಾರು ನೂರಾರು ಸೇತುವೆ ಅವರೇ ಕಟ್ಟಿರೋದು.
ಈಗ ಆಲ್ರೆಡಿ ಕೆ ಆರ್ ಆಸ್ಪತ್ರೆ ಕಲ್
ಅವರೇ ಕಟ್ಟಿರೋದು. ಅದಾಯ್ತಾ, ಅವ್ರಿಗೆ ಕಾರ್ ಕೊಟ್ರು.
ಹ್ಮ್
ಕಂಟ್ರಾಕ್ಟ್ ಇಡೀ ಕರ್ನಾಟಕ ಎಸ್ ಕಂಟ್ರಾಕ್ಟ್ದಾರ ಅಂತ.
ಎಷ್ಟು ವರ್ಷದ ಹಿಂದೆ ಇದು?
ಇದೆಲ್ಲ ನೂರು ವರ್ಷ.
ಹ್ಮ್ ಹ್ಮ್
ಅರ್ಥ ಆಯ್ತಾ ಮೇಡಮ್ ಅವ್ರೆ? ಅವರು ಅವ್ರು ಮಾರಾದ್ರು ಕೊಟ್ರು. ಆಗ ನಮ್ಮೂರಲ್ಲಿ ಪ್ರತಿ ಒಬ್ರು ಪೈಲ್ವಾನರು ಇದ್ರು. ಪೈಲ್ವಾನರು ಇದ್ದಾಗ ನಮ್ಮ ಸಾಬಿ ಒಬ್ಬ ಮುಸ್ಲಿಂ ಮೈಸೂರಿಗೆ ಬಂದು ಇಡೀ ಕ- ಮೈಸೂರಿಗೆ ಸವಾಲ್ ಮಾಡ್ದ, ನನ್ನ ಎತಾಕವ್ರು ಯಾರಿದ್ದರು ಇಲ್ಲಿ
ಮೋಸ್ಟ್ಲಿ ಅವ್ನು ಹೈದರಾಬಾದ್ ಇಂದ ಬಂದಿದ್ದ ಅನ್ಸುತ್ತೆ.
ಯಾರು ಹೊರಗಡೆ ಅಮೀರ್ ಅಂತ ಸವಾಲ್ ಮಾಡಿದಾಗ ಮಾರಾದ್ರು ನಮ್ಮ ಸ್ಥಾನದಲ್ಲಿ ಯಾರು ಇಲ್ವಾ ಅಂತ ಕೇಳ್ಕಂದ್ರು.
ಹ್ಮ್
ಆಗ ನಮ್ಮ ಈ ಸುತ್ತಮುತ್ತ ಗ್ರಾಮದವರೆಲ್ಲ ಸೇರಿ ನಮ್ಮ ಕೆ ಜಿ ಕೊಪ್ಪಳಲ್ಲಿ ಇವರು ಹದಿನೆಂಟು ವರ್ಷ ಹುಡುಗ, ಯಾರು ಪೈಲ್ವಾನ್ ಬಸಪ್ಪ ಅವರು, ಹದಿನೆಂಟು ವರ್ಷದ ಹುಡುಗನ್ ಹೊಡಿಸ್ತೀನಿ ಅಂತ ಹೇಳಿದ್ರು ನಮ್ಮ ಕನ್ಯಾಗುಣ ಕೊಪ್ಪಳವರು.
ಹ್ಮ್ ಹ್ಮ್
ಆಗ ಹದಿನೆಂಟು ವರ್ಷದ ಹುಡುಗನ್ನ ಆರು ತಿಂಗಳು ತಯಾರಿ ಮಾಡಿದ್ರು. ಮಹಾಸ್ವಾಮಿ ಅವ್ರಿಗೆ ವರದಿ ಕೇಳ್ಕಂದ್ರು, ಆರು ತಿಂಗಳು ನಮ್ಗೆ ಟೈಮ್ ಬೇಕು ಅಂತ. ಪ್ರತಿ ಒಬ್ರು ನಮ್ಮೂರಲ್ಲಿ ಎದೆ ಹಾಲು ಕೊಟ್ಟು ತಾಯಿದೀರು ಅವ್ರನ್ನ ಸಾಕಿದ್ರು.
ಹ್ಮ್
ಆರು ತಿಂಗಳ ಮೇಲೆ ಅವ್ನು ಕುಸ್ತಿ ಹೊಡೆದ್ರು. ಆಗ ಮೈಸೂರು ಆಲ್ ಇಂಡಿಯಾಕ್ಕೆ ಇವರು ಚಾಂಪಿಯನ್ ಆದ್ರು.
ಎಸ್, ಬಸವಯ್ಯ.
ಬಸವಯ್ಯ.
ಹ್ಮ್
ಪ್ರತಿ ಒಂದು ಆಮೇಲೆ ಹಿಂದೆನೂ ನಮ್ಮ ಊರಲ್ಲಿ ನೂರಾರು ಪೈಲ್ವಾನ್ರು ಇದ್ರು.
ಬಟ್ ಬಸ್
ಅವ್ರಿಗೆಲ್ಲ ಕೇಳಿ ಮೇಡಮ್ ಅವರೇ, ಪ್ರತಿ ಒಬ್ಬರಿಗೂ ಬೆಳ್ಳಿ ಕಪ್ ಕೊಟ್ಟಿದ್ದಾರೆ. ಈ ನೂರಾರು ಬೆಳ್ಳಿ ಕಪ್ಪು ಮೈಸೂರು ಮಹಾರಾಜರು ಕೊಟ್ಟಿರೋದು. ಗ್ರಾಮದಲ್ಲಿ ಇದೆ. ಆದ್ರೆ ಅತಿ ಹೆಸರು ತಗೊಂಡದ್ದು ಪೈಲ್ವಾನ್ ಬಸಪ್ಪ ಅವರು. ಆಗ ಅವ್ರಿಗೆ ಮೈಸೂರು ಮಹಾರಾಜರು ಚಿನ್ನದ ಕಪ್ಪ ಕೊಟ್ರು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ.
ಹ್ಮ್ ಹ್ಮ್
ಯಾರಿಗೆ? ಮೈಸೂರು ಬಸವಯ್ಯನವ್ರಿಗೆ.
ಹ್ಮ್
ಆ, ನಮ್ಮೂರಿಗೆ ಹೆಸರು ತಂದ್ರಲ್ಲ, ಮೈಸೂರು ಜಿಲ್ಲೆಗೆ ತಂದ್ರು.
ಹ್ಮ್
ಅವ್ರಿಗೆ ಚಿನ್ನದ ಕಪ್ಪ ಕೊಟ್ರು. ಆಗ ನಮ್ಮೂರಲ್ಲಿ ಪಟೇಲ್ ರಂಗೇ ಕಂಗೆ ಕನ್ನಯ್ಯ, ಪಟೇಲ್ ರಂಗೇಗೌಡ್ರು, ಸಾವ್ಕಾರ್ ನಿಂಗೇಗೌಡ್ರು, ಬೋರೆ ಬಸಪ್ಪ ಅವರು, ಮೇಲೆ ಪೈಲ್ವಾನ್ ಬಸಪ್ಪ ಅವರು.
ಹ್ಮ್.
ಅರ್ಥ ಮಾಡ್ಕರಿ, ನಮ್ಮ ಕೊಪ್ಪಳಲ್ಲಿ ಇತಿಹಾಸ ಬೆಳೆದಿರೋದು ಮೈಸೂರು ಮಹಾರಾಜರು ಈ ಸ್ಥಳ ಕೊಟ್ಟದ್ದು. ಆಗ ಪೈಲ್ವಾನ್ ಬಸಪ್ಪವ್ರಿಗೆ ಇಡೀ ಇಂಡಿಯಾಕ್ಕೆ ಹೆಸರುವಾಸಿಗೆ ಕೊಟ್ರು.
ಹ್ಮ್
ಪೈಲ್ವಾನ್ ಬಸಪ್ಪ ಅವ್ರಾದ್ರು. ಆಗ ಏನಾಯ್ತು, ನಮ್ ತಂದೆಗೆ ದೇವೇಗೌಡರು ಅಂತ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅರಮನೆ ಕಾಲ್ ಮಡಗಿದ್ರು ನಮ್ ತಂದೆ. ಒಂದು ತಾಯಿ ಪ್ರತ್ಯಕ್ಷ ಆಯ್ತಿದ್ರು ಅವ್ರಿಗೆ.
ಹ್ಮ್
ಯಾರೋ ಟಿ ಕೆ ಲೇಔಟು ವಿಶ್ವಮಾರಮ್ಮನ ದೇವಸ್ಥಾನ, ನಮ್ಮ ವಂಶದಲ್ಲೇ ಬಂದಿರೋ ತಾಯಿ, ಗ್ರಾಮದ ತಾಯಿ. ಶ್ರೀಕಂಠ ದತ್ತ ಏಳು ವರ್ಷದ ಹುಡುಗ, ಅವ್ರಿಗೆ ಏನೋ ಒಂದ್ ಕಾಯಿಲೆ ಬಂದ್ಬಿಟ್ಟಿತ್ತು.
ಹ್ಮ್ ಹ್ಮ್
ಆ ಕಾಯಿಲೆನ ಅಮ್ಮ ಹೊಡೆದ್ರು. ಆ ಹೊಡೆದು ಗಾವಿತ್ರಿ ದೇವಿ ಅವರೆಲ್ಲ ಆ ಮದುವೆ ಮಾಡಿಸಿ ಮಕ್ಳಿತಿತ್ತಿಲ್ಲ ಗಾವಿತ್ರಿ ದೇವಿಗೆ. ನಮ್ಮ ಅಮ್ಮನ ಸಹಕಾರದಿಂದನೇ ಮಗು ಆದದ್ದು ಅವ್ರಿಗೆ.
ಹ್ಮ್
ಅರ್ಥವಾಯ್ತಾ? ಆಗ ನಮ್ ತಂದೆಗೆ ಮೈಸೂರು ಮಹಾರಾಜರು ಅರವತ್ತೇಳರಲ್ಲಿ ಚಿನ್ನದ ಕಪ್ಪ ಕೊಟ್ರು.
ಹ್ಮ್
ಬಿರ್ದು. ನಮ್ಮ ಉತ್ಯ ಇತಿಹಾಸಲ್ಲೇ ಕನ್ನೇಗೌಡನ ಕೊಪ್ಪಳ ಮೈಸೂರು ಮಹಾರಾಜ್ರೆ ನಮ್ಮ ಕನ್ನೇಗೌಡನ ಕೊಪ್ಪಳ ಬೆಳೆಸಿರೋದು, ಪ್ರೀತಿ ತಂದಿರೋದು ಮೈಸೂರು ಮಹಾರಾಜ್ರೆ.
ಹ್ಮ್ ಹ್ಮ್
ಆಮೇಲೆ ಮೈಸೂರು ಮಹಾರಾಜರು ನಮ್ಮ ಕೊಪ್ಪಳು ಋಣ ಬೇಕಾದಷ್ಟಿದೆ.
ಹ್ಮ್
ಅವರೇ ಈ ಈ ನಾಡಾಗ ಈ ಊರ್ ಕಟ್ಟಿ ಕಾರಣ.
ಹೌದು. ಹ್ಮ್
ಅರ್ಥ ಮಾಡ್ಕಂದ್ರಿ ಅಮ್ಮರೇ, ಪ್ರತಿ ಒಂದಕ್ಕೂ. ಆಮೇಲೆ ಇನ್ನು ನಮ್ಮ ಗ್ರಾಮ ಇನ್ನು ಎಲ್ಲಕ್ಕಿಂತ ಹೆಚ್ಚಾಗಿ ಏನಾಯ್ತು, ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ ಅವಾಗ ಕಾಡು ಎಲ್ಲ ನಮ್ಮೂರಿಗೆ ಬಂದು ಆಶ್ರಯ ಕೊಟ್ಟಿದ್ದಾರೆ.
ಹ್ಮ್
ಓದಿದ ವಿದ್ಯಾಭ್ಯಾಸ ಊಟಕ್ಕೆ ಹಾಕಿದ್ದಾರೆ, ಬಡವ್ರ ಬಗ್ಗರಿಗೆ ಸಹಾಯ ಮಾಡಿದ್ದಾರೆ, ಮದುವೆ ಮಾಡಿಸಿದ್ದಾರೆ, ಮನೆ ಕಟ್ಸಿದ್ದಾರೆ.
ಹ್ಮ್
ಪ್ರತಿಯೊಬ್ಬರಿಗೂ ಅಕ್ಕಪಕ್ಕದ ಊರಲ್ಲಿ ಸಹಾಯ ಮಾಡಿ. ಯಾಕೆ ಅಂದ್ರೆ ನಮ್ ಕೊಪ್ಪಳು ದೊಡ್ಡ ಗ್ರಾಮ, ಆ ದೊಡ್ಡ ಗ್ರಾಮದಿಂದ ಪ್ರತಿ ಒಂದು ಜನನು ಕೂಡಿಸ್ಕೊಂಡು ಬಾಳ್ಸಿದ್ದಾರೆ.
ಹ್ಮ್ ಹ್ಮ್
ಯಾರಿಗೂ ವೈಷಮ್ಯ ಇಲ್ಲ, ನ್ಯಾಯ, ನೀತಿ, ಸತ್ಯ, ಧರ್ಮ ನಮ್ ಕನ್ನೆಗೌಡನ ಕೊಪ್ಪಳಲ್ಲೂ ಇವತ್ತು ಇದೆ. ಇವತ್ತಿಗೂ ಊರಲ್ಲಿ ಯಾವ ಭಾಗನೂ ಇದಿಲ್ಲ, ಪಾರ್ಟಿ ಇಲ್ಲ,
ಹ್ಮ್
ವೈರತ್ವ
ವೈರತ್ವ ಇಲ್ಲ. ಇವಾಗ ನಮ್ಮ ಊರಲ್ಲಿ ಇಬ್ರು ಎಮ್ ಎಲ್ ಎ ಅವ್ರೆ, ಯಾರು ನೀನ್ ಆ ಪಾರ್ಟಿ ಈ ಪಾರ್ಟಿ ಎನ್ನಿಕ್ಕಿಲ್ಲ,
ನೀವೆಲ್ಲ ಒಂದು.
ಒಂದು
ನಾವೆಲ್ಲ ಒಂದೇ. ಯಾರು ಇವತ್ತು ಜಗಳ ಮಾಡಿದ್ರು ನಾಳೆ ಜಗಳ ಮಾಡಿಕ್ಕಿಲ್ಲ.
ಈ ಕನ್ನೇಗೌಡನ್ ಕೊಪ್ಪಲಲ್ಲಿರೋ ಏಕತೆ ಏನಿದೆ, ಹೃದಯ ವೈಶಾಲ್ಯತೆ ಏನಿದೆ, ಇದು ಇಡೀ ಕರ್ನಾಟಕಕ್ಕೆ ಹಬ್ಬಲಿ ಅಂತ ನಾನ್ ಆಶಿಸ್ತೀನಿ.
ಹ್ಮ್ ಹಾ ಅಮ್ಮ ನಿಜ.
ಓಕೆ, ನಾನು ಒಂದ್ ಮಾತ್ ಕೇಳ್ಬೇಕು.
ಹ್ಮ್
ಈ ಪ್ರಾಕ್ಟೀಸ್ ಮಾಡುವಾಗ, ನೀವು ತರಬೇತಿ ಪಡ್ಕೊಳ್ಳುವಾಗ ಏನ್ ಊಟ ಮಾಡ್ತಿದ್ರಿ, ಎಷ್ಟೊತ್ತಿಗೆ ಹೇಳ್ತಿದ್ರಿ?
ಹ್ಮ್ ಏನ್ ಈ ಇಲ್ಲಿ ಏನು ಗೊತ್ತಾ ಮೇಡಮ್, ಪೈಲ್ವಾನ್ರು ಬೆಳಗಿನ ಜಾವ ಮೂರು ಗಂಟೆಗೆ ಏಳುವರು.
ಹ್ಮ್
ಮೂರು ಗಂಟೆಗೆ ಎದ್ದು ಫಸ್ಟು ರನ್ನಿಂಗ್ ಹೋಗೋರು.
ಹ್ಮ್
ರನ್ನಿಂಗ್ ಹೊಡೆದು ಬಿಟ್ಟು ಇಷ್ಟೇ ನಿಮಿಷ ಅಂತ ಹಿರಿಯವರು ಗುರುಗಳು ಹೇಳೋರು, ನೋಡಪ್ಪ ಇಪ್ಪತ್ತು ನಿಮಿಷಕ್ಕೆ ನೀನ್ ಹಿಂಗ್ ಹೊಡ್ಕೊ ಬರ್ಬೇಕು ಅಂತ.
ಹ್ಮ್
ಅಷ್ಟೇ ನಿಮಿಷಕ್ಕೆ ಬಂದ್ರೆ ಅವನು ಹೋಗ್ನಿಲ್ಲ ಅಂದ್ರೆ ಹಿಂದೆ ಸೈಕಲ್ ಹೋಯ್ತಿದ್ದು, ಆಗ ಸ್ಕೂಟ್ರ್ ಇಲ್ಲ, ಅವನ್ ಹಿಂದೆ ಸೈಕಲ್ ಅಲ್ಲಿ ಹೋಗೋರು. ಅವನು ಸುಳ್ಳು ಹೇಳ್ಬಿಟ್ರೆ ಅಂದ್ಬಿಟ್ಟು ಹಿಂದೆ ಅವರು ಸೈಕಲ್ ಅಲ್ಲಿ ಹೋಗೋರು.
ಹೌದು.
ಇವರು ಇಷ್ಟು ನಿಮಿಷಕ್ಕೆ ಅವ್ನು ನೋಡಿ ಇಲ್ಲಿ ಬರ್ ಬರ್ಬೇಕು, ಬರ್ನಿಲ್ಲ ಅಂದ್ರೆ ಅವನಿಗೆ ಶಿಕ್ಷೆ, ನೀನು ಪೈಲ್ವಾನ್ ಅಲ್ಲ ಅನ್ನೋರು.
ಹ್ಮ್ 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 ಹ್ಮ್
ಅರ್ಥ ಮಾಡ್ಕರಿ. ಅವನು ಇಷ್ಟು ನಿಮಿಷಕ್ಕೆ ಬಂದಾಗ ಆ ನೀನ್ ಪೈಲ್ವಾನು ಅನ್ನೋರು. ಅವ್ರು ಬಂದಾಗ ನಮ್ಮ ಮೂರು ಮೂರುವರೆಗೆ ಇಲ್ಲಿಗೆ ಬಂದು ಬಿಟ್ರೆ ಆಗ ನಾಲ್ಕು ಗಂಟೆಯಿಂದ ಐದು ಗಂಟೆ ಗಂಟ ಸಾಧನೆ ಮಾಡಿಸೋರು, ಮೈಗೆ
ಹ್ಮ್
ದಂಡ ಬೈಸ್ಗೆ
ಕೊಡೋರು, ಮೈ ಬೇಸಿಗೆ ಎಲ್ಲ ಹೊಡಿಸೋರು.
ದಂಡ.
ಐದು ಗಂಟೆಯಿಂದ ಬೆಳಗಿನ ಜಾವ ಏಳು ಗಂಟೆ ಗಂಟೆ ಗುದ್ದಾಟ ಕೊಡೋರು. ಇಲ್ಲೇ ಗುದ್ದಾಟ ಎಲ್ಲ ನಮ್ ಗ್ರಾಮದಲ್ಲಿ ಐದು ಗೈಡಿ ಇದೆ, ಎಲ್ಲ
ಹ್ಮ್ ಆರು.
ಆರು ಆರು
ಆರು ಆರು ಗೈಡಿಲಿ ಎಲ್ಲಾ ಗೈಡಿಲೂ ಗುದ್ದಾಟ ಕೊಡೋರು ಅವ್ರವ್ರಿಗೆ. ನಮ್ಮೂರಲ್ಲಿ ಅವರು ಇವರು ಅಂತಿತ್ತಿಲ್ಲ, ಈ ಗೈಡಿಯವ್ರು ಅಲ್ಲಿಗೆ ಹೋಗೋರು, ಆ ಗೈಡಿಯವ್ರು ಇಲ್ಲಿಗೆ ಬರೋರು. ಗುದ್ದಾಡಿಕೆ ಗುರುಗಳು ಬೇಕಿತ್ತಲ್ಲ, ಗುರು ಎಲ್ಲಿ ಪ್ರಾಕ್ಟೀಸು, ಈ ಗುರು ಈ ಕಡೆ ಇಲ್ಲ ಅವ್ರೆ ಅಂದ್ರೆ ಅವ್ರು ಇಲ್ಲಿಗೆ ಬರೋರು, ಗುರು ಅಲ್ಲ ಅವ್ರೆ ಅಂದ್ರೆ ಇವ್ರು ಅಲ್ಲಿಗೆ ಹೋಗೋರು.
ಹ್ಮ್ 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 ಹ್ಮ್
ಗುರು ಇಲ್ಲಂತಾನೆ ಮಾಡಿ ಕಾಯ್ಕಿಲ್ಲ.
ಹ್ಮ್
ನಮ್ಮವ್ರು ಆದೇನಾಯ್ತು ಅವಾಗ ಗುದ್ದಾಟ. ಆಮೇಲೆ ಗುರುಗಳು ಅಷ್ಟೇ, ಇವನ್ ಮೇಲೆ ನೀನು ಕಟ್ಟು ಅಂತ ಜಡ್ತೀಯ ಅಂದ್ರೆ ಕಟ್ತಿದ್ದದ್ದು ಅವ್ರು.
ಹ್ಮ್
ಆಮೇಲೆ ಎಲ್ಲಕ್ಕಿಂತ ಒಂದು ಕೀರ್ತಿ ಅಂದ್ರೆ ನೀವು ನಮ್ಮ ಮೇಡಮ್ ಅವರು ನಮ್ಮ ತಂಗಿ ಸಮಾನ, ಅದು ಹೇಳ್ಬಿಡ್ತೀನಿ. ಅವ್ರು ಹೇಳ್ದಾಗ್ಲೇ ಮದುವೆ ಆಗ್ಬೇಕು ನಮ್ಮೂರಲ್ಲಿ.
ಹೌದಾ?
ಹಿಂದೆ ಪದ್ಧತಿ ಪೈಲ್ವಾನರು ಗುರುಗಳು ನೋಡಪ್ಪ ನೀನ್ ಮದ್ವೆ ಆಗಕ್ ಕೂಡ್ದು ಅಂದ್ರೆ ಆಗೋಂಗಿಲ್ಲ,
ಹ್ಮ್ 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 ಹ್ಮ್
ನೀನ್ ಮದ್ವೆ ಮಾಡ್ಕಪ್ಪ ಅಂದ್ರೆ ಮಾಡ್ಕೋಬೇಕು.
ಹ್ಮ್
ಆ ಹಿಂದೆ ಹಿಂದೆ ಪದ್ಧತಿ ಬಂದಿರುವುದು ಪೈಲ್ವಾನ್ರುಗಳಿಗೆ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಮದುವೆ ಮಾಡ್ಬಿಟ್ರೆ ಆ ಚಪ್ಪಲ ಇರಿಕಿಲ್ಲ ಅಂತ, ಆ ಶಕ್ತಿ ಆ ಭಕ್ತಿ ಇರಿಕಿಲ್ಲ ಅಂತ.
ಹ್ಮ್.